ಒಬ್ಬನಿಗಾಗಿ ಇಬ್ಬರು ಯುವತಿಯರು ಬಿಗ್ ಫೈಟ್, ನಡು ರಸ್ತೆಯಲ್ಲೇ ಕೂದಲು ಹಿಡಿದು ಎಳೆದಾಟ. ನನ್ನ ಬಾಯ್ ಫ್ರೆಂಡ್ ಜೊತೆ ಓಡಾಡಿದರೆ ಸುಮ್ಮನೆ ಬಿಡಲ್ಲ ಎಂಬ ಡೈಲಾಗ್ ನೆನಪಿದೆಯಾ? ಈ ವಿಡಿಯೋದಲ್ಲಿ ಅದೇ ರೀತಿಯ ದೃಶ್ಯ ಕಂಡು ಬಂದಿದೆ. ಇಬ್ಬರು ಯುವತಿಯರು ಒಬ್ಬ ಹುಡುಗನನ್ನ ತಮ್ಮ ಬಾಯ್ ಫ್ರೆಂಡ್ ಎಂದು ಹೇಳಿಕೊಂಡು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಕೂದಲು ಎಳೆಯುವುದರಿಂದ ಹಿಡಿದು ಉರುಳಾಡುವವರೆಗೂ ರಸ್ತೆಯಲ್ಲೇ ರಂಪಾಟ ಮಾಡಿದ್ದಾರೆ. ಪ್ರೀತಿಗಾಗಿ ಜನರು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗಬಹುದು ಎಂಬುದಕ್ಕೆ ಈ ಘಟನೆಯೇ ಒಂದು ಉದಾಹರಣೆ. ಈ ಆಘಾತಕಾರಿ ಘಟನೆ ಡೆಹ್ರಾಡೂನ್ನ ರಾಯಪುರ ಪ್ರದೇಶದಲ್ಲಿ ನಡೆದಿದೆ. ಅಲ್ಲಿ ಇಬ್ಬರು ಯುವತಿಯರು ರಸ್ತೆಯ ಮೇಲೆ ಪರಸ್ಪರ ಕಾದಾಡಿರುವುದು ಕಂಡುಬಂದಿದೆ. ಜಗಳಕ್ಕೆ ಕಾರಣ ಒಬ್ಬ ಹುಡುಗ. ಇಬ್ಬರು ಆ ಹುಡುಗ ತಮ್ಮ ಬಾಯ್ ಫ್ರೆಂಡ್ ಎಂದು ಹೇಳಿಕೊಂಡಿದ್ದಾರೆ. ವೈರಲ್ ವಿಡಿಯೋದಲ್ಲಿ ಮೂರ್ನಾಲ್ಕು ಯುವತಿಯರು ಇದ್ದಾರೆ. ಅವರಲ್ಲಿ ಇಬ್ಬರು ಪರಸ್ಪರ ಕೂದಲು ಹಿಡಿದು ಎಳೆಯುತ್ತಾ ಒದೆಯುತ್ತಾ ನೆಲಕ್ಕೆ ಬೀಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಜಗಳದಲ್ಲಿ ಒಬ್ಬ ಯುವತಿ ಬಟ್ಟೆ ಹರಿದು ಹೋದರೂ ಕದನ ನಿಲ್ಲುವ ಲಕ್ಷಣಗಳು ತೋರಿಸಲಿಲ್ಲ. ಅಲ್ಲಿಂದ ಕೆಲವರು ಅವರನ್ನು ತಡೆಯಲು ಪ್ರಯತ್ನಿಸಿದರು. ಆದರೆ ಯುವತಿಯರು ಯಾರ ಮಾತನ್ನು ಕೇಳಲು ಸಿದ್ಧರಿರಲಿಲ್ಲ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಎಲ್ಲೆಡೆ ಚರ್ಚೆಯಾಗುತ್ತಿದೆ.